Hold ಮಾಡಿ ಅಲ್ಲಿ, ಹೋಲ್ಡ್. ಲೆಫ್ಟ್ ರೈಟ್ ಸೈಡಲ್ಲಿ ಅಮ್ಮ. ಹಾಂ, stay there. One, two, three, four, five, six, seven, eight, nine, ten. Breathe in up. Breathe out your left side. Left side, left side, left side, left side, left side. Get up, get up. <sighs> Breathe out. <sighs> Like this. You should hold other side. Right side you did. Opposite. One, go. Touch your head to the floor. One, two, three, four, five, six, seven, eight, nine, ten. Good. Come up. Take a deep breath. Slowly breathe out. Good. Last time you said you want to sing, but ನಾನು ಲೇಟ್ ಆಗಿತ್ತು. I went for other session. Okay, ಮಾಡೋಣ ಈಗ. ಓಕೆ, ಕುತ್ಕೊಳ್ಳಿ ಆರಾಮಾಗಿ. ಅದು ಕೂಡ ಇರಬೇಕು. ಅದೆಲ್ಲ ವೋಕಲ್ ಗ್ಲ್ಯಾಂಡ್ಸ್ ಆಕ್ಟಿವ್ ಆಗುತ್ತೆ, ವಿಶುದ್ಧಿ ಚಕ್ರ ಆಕ್ಟಿವ್ ಆಗುತ್ತೆ. ಓಕೆ, ಹತ್ರ ಬರಬೇಕು. ಕ್ಯಾಮ್ರಾದ ಹತ್ರ ಬಂದರೆ ನಿಮ್ಮದು ವಾಯ್ಸ್ ಕ್ಲಿಯರಾಗಿ ಕಾಣಿಸುತ್ತೆ. ಮ್ಯಾಟ್ ಎಳ್ಕೊಂಡು ಹತ್ರ ಬಂದ್ಬಿಡಿ, ಕ್ಲೋಸ್ ಅಪ್ ಆಗಿ ಬನ್ನಿ. ಓಕೆ, ಚೆನ್ನಪ್ಪ ಚೆನ್ನೇಗೌಡ ಹೇಳ್ಕೊಡ್ಲಾ? ಓಕೆ. ಚೆನ್ನಪ್ಪ ಚೆನ್ನೇಗೌಡ
ಚೆನ್ನಪ್ಪ ಚೆನ್ನೇಗೌಡ
ಕುಂಬರ ಮಾಡಿದ ಕೊಡನವ್ವ.
ಕುಂಬರ ಮಾಡಿದ ಕೊಡನವ್ವ.
ಚೆನ್ನಪ್ಪ ಚೆನ್ನೇಗೌಡ
ಚೆನ್ನಪ್ಪ ಚೆನ್ನೇಗೌಡ
ಕುಂಬರ ಮಾಡಿದ ಕೊಡನವ್ವ.
ಕುಂಬರ ಮಾಡಿದ ಕೊಡನವ್ವ.
ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಚಂದದ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಚೆನ್ನಪ್ಪ ಚೆನ್ನೇಗೌಡ
ಚೆನ್ನಪ್ಪ ಚೆನ್ನೇಗೌಡ
ಕುಂಬರ ಮಾಡಿದ ಕೊಡನವ್ವ.
ಕುಂಬರ ಮಾಡಿದ ಕೊಡೆನವ್ವ.
ಚೆನ್ನಪ್ಪ ಚೆನ್ನೇಗೌಡ ಕುಂಬರ ಮಾಡಿದ ಕೊಡನವ್ವ.
ಚನ್ನಪ್ಪ ಚೆನ್ನಿಗೌಡ ಕುಂಬಾರ ಮಾಡಿದ ಕೊಡನವ್ವ.
ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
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 ಬಾಳಿಯ ಬನದಾಗ
ಬಾಳಿಯ ಬನದಾಗ
ನಾ ಹೆಂಗ ಬಾಗಿ ಬರಲವ್ವ.
ನಾ ಹೆಂಗಪ್ಪಾಗಿ ಬರಲವ್ವ.
ಬಾಳಿಯ ಬನದಾಗ
ಬಾಳಿಯ ಬನದಾಗ
ನಾ ಹೆಂಗ ಬಾಗಿ ಬರಲವ್ವ.
ಹೆಂಗಪ್ಪಾಗಿ ಬರಲವ್ವ.
ಬಾಳಿಯ ಗೊನೆ ಬಾಗಿ ನನ್ನ ಬೆನ್ನು ತಾಗಿತ್ತ.
ಬಾಳಿಯ ಕೊನೆ ಬಾಗಿ ನನ್ನ ಬೆನ್ನಿಗೆ ತಗುಲಿತ್ತ.
ಬಾಳಿಯ ಗೊನೆ ಬಾಗಿ ನನ್ನ ಬೆನ್ನು ತಾಗಿತ್ತ.
ಬಾಳಿಯ ಕೊನೆ ತಾಗಿ ನನ್ನ
ಬಾಳೆ, ಆ ಬಾಳೆ ಮರದ ಆ ಗೊನೆ ಏನ್ ಬಿಟ್ಟಿರುತ್ತೆ ಅದು ನನ್ನ ಬೆನ್ನಿಗೆ ತಾಗತ್ತೆ.
ಬೆನ್ನಿಗೆ
ಬಾಗಿ ನನ್ನ ಬೆನ್ನು ತಾಗಿತ್ತ, ನಾನು ಹೆಂಗ್ ಬರ್ಲಿ ಅಂತ ಹೇಳ್ತಾ ಇದ್ದಾಳೆ. ಬಾಳಿಯ ಬಾಳಿಯ ಏನ್ ಹೇಳ್ದೆ ನಾನು? ಬಾಳಿಯ ಗೊನೆ ಬಾಗಿ ನನ್ನ ಬೆನ್ನು ತಾಗಿತ್ತ.
ಬಾಳಿಯ ಕೊನೆ ಬಾಗಿ ನನ್ನ ಬೆನ್ನು ತಗುಲಿತ್ತ.
ಬೆನ್ನಿಗೆ ತಾಗಿತ್ತ.
ಬೆನ್ನಿಗೆ ತಾಗಿ ಬೆನ್ನು ತಾಗಿತ್ತ.
ಬೆನ್ನು ತಾಗಿತ್ತ.
ಬೆನ್ನು ತಾಗಿತ್ತ.
ಆರು ಮೂರು ಒಂಬತ್ತು.
ಆರು ಮೂರು ಒಂಬತ್ತು.
ಒಂಬತ್ತು.
ಒಂಬತ್ತು ಚಿತ್ರದ ಕೊಡನವ್ವ.
ಒಂಬತ್ತು ಚಿತ್ರದ ಕೊಡನವ್ವ.
ನಮ್ಮ ದೇಹದಲ್ಲಿ ಎಷ್ಟು ತೂತುಗಳಿವೆ? ಒಂಬತ್ತು. ಇದು ಒಂದು ಕೊಡ, ಸಂಪೂರ್ಣವಾಗಿ ಒಂದು ಕೊಡ. ಆರು ಮೂರು ಒಂಬತ್ತು.
ಆರು ಮೂರು ಒಂಬತ್ತು.
ಒಂಬತ್ತು ಚಿತ್ರದ ಕೊಡನವ್ವ.
ಒಂಬತ್ತು ಚಿತ್ರವ ಕೊಡನವ್ವ.
ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಓಪನ್ ಮಾಡಿ ಸೌಂಡ್ ಫುಲ್ ಇನ್ವಾಲ್ವ್ ಜೋರಾಗಿ ಹೇಳಿ. ಚಂದಕ್ಕೆ ಬಂದೇನಾ ತಂಗಿ ನೀರಿಗೆ ಬಂದೇನಾ.
ಚಂದಕ್ಕೆ ಬಂದೇನಾ ತಂಗಿ ನೀರಿಗೆ ಬಂದೇನಾ.
ಚೆನ್ನಪ್ಪ ಚೆನ್ನೇಗೌಡ
ಚೆನ್ನಪ್ಪ ಚೆನ್ನೇಗೌಡ
ಕುಂಬಾರ ಮಾಡಿದ ಕೊಡನವ್ವ.
ಮಾಡಿದ ಕೊಡನವ್ವ.
ಕುಂಬಾರ ಮಾಡಿದ ಕೊಡನವ್ವ.
ಕುಂಬಾರ ಮಾಡಿದ ಕೊಡನವ್ವ.
ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ನಿಂಬಿಯವನದಾಗ
ನಿಂಬಿಯವನದಾಗ
ನಾ ಹೆಂಗ ನಂಬಿ ಬರಲವ್ವ.
ಹೆಂಗ ನಂಬಿ ಬರಲವ್ವ.
ನಿಂಬಿಯವನದಾಗ
ನಿಂಬಿಯವನದಾಗ
ನಾ ಹೆಂಗ ನಂಬಿ ಬರಲವ್ವ.
ನಾ ಹೆಂಗ ನಂಬಿ ಬರಲವ್ವ.
ಮುಳ್ಳು ತಾಗಿತ್ತ ತಂಗಿ ಸೆರಗು ಹರಿದಿತ್ತ.
ಕೇಳಿಸ್ತಿಲ್ಲ.
ಮುಳ್ಳು ಮುಳ್ಳು ತಾಗಿತ್ತ ತಂಗಿ ಸೆರಗು ಹರಿದಿತ್ತ.
ತಾಗಿತ್ತ ತಂಗಿ ಸೆರಗು ಹರಿದಿತ್ತ.
ಮುಳ್ಳು ತಾಗಿತ್ತ ತಂಗಿ ಸೆರಗು ಹರಿದಿತ್ತ.
ಮುಳ್ಳು ತಾಗಿತ್ತ ತಂಗಿ ಸೆರಗು ಹರಿದಿತ್ತ.
ಅಣ್ಣಿಗೇರಿ ಕೆರೆಯಾಗ
ಅಡಿಗೆ
ಅಣ್ಣಿಗೇರಿ ಕೆರೆಯಾಗ
ಅಣ್ಣಿಗೇರಿ ಕೆರೆಯಾಗ
ಅಣ್ಣಿಗೇರಿ ಕೆರೆಯಾಗ
ಅಣ್ಣಿಗೇರಿ ಕೆರೆಯಾಗ
ತೆರೆ ಹೊಡೆದು ನೀರು ತುಂಬುವಾಗ.
ತೆರೆ ಹೊಡೆದು ನೀರು ತುಂಬುವಾಗ.
ಅಣ್ಣಿಗೇರಿ ಕೆರೆಯಾಗ ತೆರೆ ಹೊಡೆದು ನೀರು ತುಂಬುವಾಗ.
ಅಣ್ಣಿಗೇರಿ ಕೆರೆಯಾಗ ತೆರೆ ಹೊಡೆದು ನೀರು ತುಂಬುವಾಗ.
ಬಿಂದಿಗೆ ಒಡೆದಿತ್ತ ಬಿಂದಿಗೆ ಒಡೆದಿತ್ತ ಕಲ್ ಆ ಲಿರಿಕ್ಸ್ ಮರ್ತೋಯ್ತು ನನಗೆ, ವರ್ಡಿಂಗ್ಸೇ ಮರ್ತೋಯ್ತು. ತೋಡ ಬರ್ತಿತ್ತು ಬಾಯಿಗೆ, ಮರ್ತೋಯ್ತು. ಏನೋ ಇದೆ. ತೆರೆ ಒಡೆದು ನೀರು ತುಂಬುವಾಗ ತಾ ಕಲ್ಲು ತಾಗುತ್ತೆ, ಕಲ್ಲು ತಾಗ್ದಾಗ ಬಿಂದಿಗೆ ಒಡೆದೋಗುತ್ತೆ. ಕಲ್ಲು ತಾಗಿತ್ತ ತಂಗಿ ಬಿಂದಿಗೆ ಹೊಡೆದಿತ್ತ, ಕಲ್ಲು ತಾಗಿತ್ತ ತಂಗಿ ಬಿಂದಿಗೆ ಹೊಡೆದಿತ್ತ. ಅವ್ವ ಇವನ್ಯಾರ ಏನೋ ಮರ್ತೋಗಿದ್ದೀನಿ ಮ್ಯಾಮ್, ಏನೋ ಬರುತ್ತೆ ನೆಕ್ಸ್ಟು. ಹ್ಞೂ ಅವ್ವ ಇವನ್ಯಾರ ಮಂಚದ ಮ್ಯಾಲೆ ಮಲಗ್ಯಾನ, ಅವ್ವ ಇವನ್ಯಾರ ಮಂಚದ ಮ್ಯಾಲೆ ಮಲಗ್ಯಾನ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಶರೀಫಜ್ಜ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಶರೀಫಜ್ಜ. ಒಂದೆರಡು ಲೈನ್ ಮರ್ತೋಗಿದ್ದೀನಿ ನಾನು. ಅವ್ವ ಇವನ್ಯಾರ ಮಂಚದ ಮ್ಯಾಲೆ ಮಲಗ್ಯಾನ, ಅವ್ವ ಇವನ್ಯಾರ. ಅದಕ್ಕೆ ಹಾಡ್ತಾ ಹಾಡ್ತಾ ರಾಗ ಅಂತ ಹೇಳೋದು ನೋಡಿ, ಮರ್ತೋಯ್ತು, ಹಂಗೆ ಬಂತು. ಅವ್ವ ಇವನ್ಯಾರ ಮಂಚದ ಮ್ಯಾಲೆ ಮಲಗ್ಯಾನ, ಅವ್ವ ಇವನ್ಯಾರ ಮಂಚದ ಮ್ಯಾಲೆ ಮಲಗ್ಯಾನ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಶರೀಫಜ್ಜ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಶರೀಫಜ್ಜ. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ. ಹಾಗೆ ಸೊ ಕೆಲವು ತತ್ವಪದಗಳು, ಕೆಲವು ಭಕ್ತಿ ಜನಪದ ಗೀತೆಗಳು, ಕೆಲವು ಯಾವುದೇ ಅವರವರ ಧರ್ಮಕ್ಕೆ ಅನುಗುಣವಾಗಿ, ಅವರು ಶಿವಭಕ್ತರಾದರೆ ಶಿವಭಕ್ತಿ ಗೀತೆಗಳು, ರಾಮನ ಭಕ್ತರಾದರೆ ರಾಮ ಭಕ್ತಿ ಗೀತೆಗಳು, ಗಣೇಶನ ಭಕ್ತರಾದರೆ ಗಣೇಶ ಭಕ್ತಿ ಗೀತೆಗಳು, ಅವರು ಯೇಸುವಿನ ಭಕ್ತರೇ ಆಗಿದ್ದರೆ ಯೇಸುವಿಗೆ ಸಂಬಂಧಪಟ್ಟಂಥ. Overall we need only the spirituality, not the dharma. Dharma is only ಮಾನವೀಯ ಧರ್ಮ. I believe in that. Okay, humanity ಮುಂದೆ ಅದಕ್ಕಿಂತ ಬೇರೆ ದೇವ್ರಿದೆಯಾ? ಅದಕ್ಕಿಂತ ಮುಂದೆ ಯಾವುದಾದ್ರೂ ಧರ್ಮ ಇದೆಯಾ? ಮಾನವ ಧರ್ಮವನ್ನು ಇಟ್ಕೊಂಡು ನಾವೆಲ್ಲ ಮೆರಬೇಕು, ಮೆರೆಸ್ಬೇಕು. ಅದು ಯೋಗದ ಧರ್ಮ, ಯೋಗದ ಕರ್ತವ್ಯ ಅಲ್ವಾ? ಹಾಗೆ ಈಗ ಆರಾಮಾಗಿ ಒಂದೆರಡು ನಿಮಿಷ ನಾವು ಅನುಲೋಮ ವಿಲೋಮ ಮಾಡೋಣ ಬನ್ನಿ. ಇದು ಹಾಗೆ ಮಾಡೋದ್ರಿಂದ ಏನಾಗತ್ತೆ ಅಂದರೆ ನೋಡಿ, ದೈಹಿಕವಾಗಿ ನಾನು ಹೇಳಿದ್ದೀನಿ, ಈಗ ಮೂರು ಲೋಕದ ಸಂಚಾರ ಮಾಡಿದ್ವಿ, ಮಾಡ್ತೀವಿ. ಒಂದು ಯಾವುದು ನೀವು ಹೇಳಂಗೆ ಪಾತಾಳ ಲೋಕ, ಭೂಮ್ಲೋಕ, ಆ ಅದಲ್ಲ, ನಮ್ಮಲ್ಲೇ ಇರೋದು. ಈಗ ಪಾತಾಳ ಲೋಕ, ಅಂತರ್ಲೋಕ, ಭೂಲೋಕ, ಏನೇನೋ ಏನೇನೋ ಹೇಳೋ ಬದಲು ನಮ್ಮ ದೇಹ ಒಂದು ಲೋಕ, ಮನಸ್ಸು ಒಂದು ಲೋಕ, ಆತ್ಮ ಒಂದು ಲೋಕ.
ದೇಹಕ್ಕಾಗಿ ನಾವು ಮಾಡಿದ್ವಿ, ದಣಿಸಿದ್ವಿ, ಆಸನಗಳನ್ನು ಮಾಡಿದ್ವಿ. ಮನಸ್ಸಿಗೂ ಒಂದು ಸಂತೋಷವನ್ನು ಕೊಡಬೇಕು ಅಲ್ವಾ? ಮನಸ್ಸು ಅನ್ನೋದು ನಮ್ಮ ಹೃದಯ ಭಾಗ ಆದರೆ ಮೇಲ್ಭಾಗದಲ್ಲಿ ಮತ್ತೆ ನಾವು ಮೈಂಡ್ ಅಂತೀವಿ, ಇಂಗ್ಲೀಷ್ನಲ್ಲಿ ಅದನ್ನ ಮೈಂಡ್ ಅಂತೀವಿ. ನೋಡಿ, ಮನಸ್ಸು ಅಂದರೆ ಎದೆ ಮುಟ್ಕೊಂಡು ನೋಡ್ಕೊತೀವಿ, ಮೈಂಡ್ ಅಂದರೆ ತಲೆ ಮುಟ್ಕೊಂಡು ನೋಡ್ಕೊತೀವಿ ಅಲ್ವಾ? ಓಕೆ, ಸೊ ಒಳಭಾಗದ ಎಲ್ಲ ನರನಾಡಿಗಳಿಗೂ ಕೆಲವು ವೈಬ್ರೇಷನ್ಸನ್ನು ಕೊಡಬೇಕು, ಸಕಾರಾತ್ಮಕ ಶಕ್ತಿಗಳನ್ನು ಕೊಡಬೇಕು. ಅದಕ್ಕೂ ಆನಂದ ಬೇಕಲ್ವಾ, ಶಾಂತಿ ಬೇಕಲ್ವಾ? ಓಕೆ, ಸೊ ಒಂದು ಪದಗಳನ್ನು ಕೇಳಿಸ್ಕೊಳ್ಳೋದು, ಜೊತೆಗೆ ನಾವು ಹಾಡುವಂಥದ್ದು. ಹಾಡುವ ಹಾಡುವಾಗ ಏನಾಗ್ತದೆ, ನಮ್ಮ ಎಲ್ಲ ವೋಕಲ್ ಗ್ಲ್ಯಾಂಡ್ ಏನು ಹೇಳ್ತೀವಿ, ಈವನ್ ಥೈರ್ ಥೈರಾಯ್ಡಿಂದ ಎಲ್ಲ ಸಫರ್ ಮಾಡ್ತಾರಲ್ಲ, ಅವ್ರಿಗೆಲ್ಲ ಇಂಥವೆಲ್ಲ ಬಹಳ ಸಫರ್ ಹೆಲ್ಪ್ ಆಗುತ್ತೆ. ಅವ್ರು ಅಂದ್ಕೊಂಡಿರ್ತಾರೆ, ನಾನು ಸಿಕ್ಕಾಪಟ್ಟೆ ಎಕ್ಸಸೈಸ್ ಮಾಡಿದರೆ ಮಾತ್ರ ನನ್ನ ಹೆಲ್ತ್ ವೃದ್ಧಿ ಆಗುತ್ತೆ, ನಂಗೆ ಹೀಲಿಂಗ್ ಪವರ್ ಬರುತ್ತೆ. ಹಾಗಲ್ಲ, ಇದೆಲ್ಲ ಒಂದೊಂದು ಪ್ಯಾಕೇಜ್ಗಳು, ಎಲ್ಲನೂ ಕನೆಕ್ಟ್ ಮಾಡ್ಕೋಬೇಕು. ಟೈಮ್ ಆಗಿದೆಯಾ ಮ್ಯಾಮ್? ಓ ಮ್ಯಾಮ್, ಇನ್ನೊಂದು ಸೆಷನ್ ಇದೆ. ಸೊ ನೀವು ಎಡ ಹೊಳ್ಳೆಯಿಂದ ಉಸಿರು ತಗೊಂಡು ಬಲ ಹೊಳ್ಳೆಯಿಂದ ಉಸಿರು ಬಿಡಿ, ಬಲ ಹೊಳ್ಳೆಯಿಂದ ಉಸಿರು ತಗೊಂಡು ಎಡ ಹೊಳ್ಳೆ ಉಸಿರನ್ನು ಬಿಡಿ. ತ್ರೀ ರೌಂಡ್ಸ್ ಮಾಡಿಬಿಟ್ಟು ಶವಾಸನ ಮಾಡಿ ಮ್ಯಾಮ್. ನಾನು ಎಂಡ್ ಮಾಡ್ಬೋದಾ? ನೀವು ಅಪ್ಪಣೆ ಕೊಟ್ಟರೆ ನಾನು ಎಂಡ್ ಮಾಡ್ತೀನಿ. ಒಳ್ಳೆಯದಾಗಲಿ, ಶುಭ ಸಂಜೆ. ಸಾಯಿರಾಮ್, God bless you. ಆಟ ಆಡ್ಕೊಂಡಂಗೆ ಹೋಗ್ಬಿಡ್ತಲ್ವ ನಿಮ್ಮ ಸಮಯ ಇವತ್ತು? ಹ್ಞೂ, ಲಾಸ್ಟ್ ಕ್ಲಾಸ್ ಸ್ವಲ್ಪ ಹಾರ್ಡ್ ಆಯಿತು ಅಲ್ಲ ನಿಮಗೆ ಪ್ರಾಕ್ಟೀಸು?